ಪ್ರಿಯ ವಿದ್ಯಾರ್ಥಿಗಳೇ, ನಾವೀಗ ಗಣಿತ ವಿಷಯದ 7ನೇ ಘಟಕ ನಿರ್ದೇಶಾಂಕ ರೇಖಾಗಣಿತದ ಪ್ರಶ್ನೆಗಳನ್ನು ಉತ್ತರಿಸೋಣ. ಇಲ್ಲಿ ಒಟ್ಟು 58 ಪ್ರಶ್ನೆಗಳಿವೆ. 27 ಸುಲಭ ಪ್ರಶ್ನೆಗಳು, 21 ಸಾಧಾರಣ ಪ್ರಶ್ನೆಗಳು ಮತ್ತು 10 ಕಠಿಣ ಪ್ರಶ್ನೆಗಳಿದ್ದಾವೆ. ಈಗ ನಾವು MCQ, multiple choice questions, ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಹಿಡಿಯೋಣ. ಪ್ರಶ್ನೆ ಏನಿದೆ ಇಲ್ಲಿ? ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ, ಎಕ್ಸ್ ಅಕ್ಷದ ಮೇಲಿನ ಬಿಂದುವಿನ ನಿರ್ದೇಶಾಂಕ. ಎಕ್ಸ್ ಅಕ್ಷದ ಮೇಲಿನ ಬಿಂದು ಅಂತಂದರೆ ವೈನ ಬೆಲೆ 0 ಆಗಿರುತ್ತೆ. ವೈನ ಬೆಲೆ ಅಂದರೆ ಎರಡನೇ ಬೆಲೆ. ನಾವು ರಫ್ ಆಗಿ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನು ಹಾಕಿದರೆ ಇದು ಎಕ್ಸ್ ಅಕ್ಷ, ಇದು ವೈ ಅಕ್ಷ. ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ನಾವು ಯಾವುದೇ ಒಂದು ಬಿಂದುವನ್ನು ಗುರುತಿಸಿದರೆ ಅಲ್ಲಿ ಎಕ್ಸ್ಗೆ ಬೆಲೆ ಇರುತ್ತೆ. ಎಕ್ಸ್ಗೆ ಬೆಲೆ ಎಷ್ಟು? 2 ಇದೆ. ವೈನ ಬೆಲೆ 0 ಆಗಿರುತ್ತೆ. ಎಕ್ಸ್ಗೆ ಯಾವುದೇ ಒಂದು ಬೆಲೆ ಇರುತ್ತೆ, ವೈನ ಬೆಲೆ 0 ಆಗಿರುತ್ತೆ. ಅಂದರೆ ಎಕ್ಸ್ 0 ಇದು ಎಕ್ಸ್ ಅಕ್ಷದ ಮೇಲಿನ ಬಿಂದುವಿನ ನಿರ್ದೇಶಾಂಕ. ಎಕ್ಸ್ ಅಕ್ಷದ ಮೇಲಿನ ಬಿಂದುವಿನ ನಿರ್ದೇಶಾಂಕ ಯಾವಾಗಲೂ 1 0, -1 0 ಈ ರೀತಿಯಾಗಿರ್ತವೆ. 1 0, -1 0 ಅಥವಾ 2 0 ಅಂದರೆ ಮೊದಲಿಗೆ ಬೆಲೆ ಇರುತ್ತೆ, ಎರಡನೇದು 0 ಆಗಿರುತ್ತೆ. ಅದೇ ವೈ ಅಕ್ಷದಲ್ಲಿದ್ದರೆ ಮೊದಲಿನ ಬೆಲೆ 0 ಇರುತ್ತೆ, ವೈಗೆ ಬೆಲೆ ಇರುತ್ತೆ. ಅಂದರೆ ಇಲ್ಲಿ ನಾವು ವೈ ಅಕ್ಷದ ಮೇಲೆ ಅಂತಂದರೆ ಹೀಗೆ ಬರುತ್ತದು 0 2 ಅಥವಾ 0 3, ವೈಗೆ ಬೆಲೆ ಇರುತ್ತೆ, ಎರಡನೇ ಬೆಲೆ ಇರುತ್ತೆ. ನಿರ್ದೇಶಾಂಕದಲ್ಲಿ ಮೊದಲನೇ ಬೆಲೆ 0 ಆಗಿದ್ದು ಎರಡನೇದಕ್ಕೆ ಬೆಲೆ ಇದ್ದರೆ ಅದು ವೈ ಅಕ್ಷದ ಮೇಲೆ ಬರುತ್ತೆ. ಮೊದಲನೇದಕ್ಕೆ ಬೆಲೆ ಇದ್ದು ಎರಡನೇದು 0 ಆಗಿದ್ದರೆ ಅದು ಯಾವ ಅಕ್ಷದ ಮೇಲೆ ಬರುತ್ತೆ? ಎಕ್ಸ್ ಅಕ್ಷದ ಮೇಲೆ ಬರುತ್ತೆ. ಅದಕ್ಕೆ ಇಲ್ಲಿ ಉತ್ತರ ಯಾವುದು? ಎಕ್ಸ್ 0. ಸರಿಯಾದ ಉತ್ತರ ಎಕ್ಸ್ ಅಕ್ಷದ ಮೇಲೆ ಬರುವ ಬಿಂದುವಿನ ನಿರ್ದೇಶಾಂಕ ಯಾವುದು? X 0. ಇದು ಎಕ್ಸ್ ಅಕ್ಷದ ಮೇಲೆ ಬರುವ ಬಿಂದುವಿನ ನಿರ್ದೇಶಾಂಕ. ಎರಡನೇ ಪ್ರಶ್ನೆ ಅದೇ ರೀತಿ ಪ್ರಶ್ನೆ ಇದೆ. ವೈ ಅಕ್ಷದ ಮೇಲಿನ ಬಿಂದುವಿನ ನಿರ್ದೇಶಾಂಕ. ವೈ ಅಕ್ಷದ ಮೇಲಿನ ಬಿಂದುವಿನ ನಿರ್ದೇಶಾಂಕ ಏನಿರುತ್ತೆ? ಎಕ್ಸ್ನ ಬೆಲೆ 0 ಆಗಿರುತ್ತೆ, ವೈಗೆ ಬೆಲೆ ಇರುತ್ತೆ, 0 ವೈ ರೂಪದಲ್ಲಿರುತ್ತೆ. 0 1, 0 -1 ಈ ರೀತಿಯಲ್ಲಿ ಇರುತ್ತೆ. ವೈಗೆ ಬೆಲೆ ಇರೋದ್ರಿಂದ ಅದು 0 ವೈ. ಎಕ್ಸ್ ಅಕ್ಷದ ಮೇಲೆ ನಿರ್ದೇಶಾಂಕ ಮೊದಲನೇದು ನಂಬರ್ ಇರುತ್ತೆ, ಬೆಲೆ ಅಂದರೆ ನಂಬರ್ ಇರುತ್ತೆ, ಎರಡನೇದು 0 ಇರುತ್ತೆ. ವೈ ಅಕ್ಷದ ಮೇಲಿನ ನಿರ್ದೇಶಾಂಕ ಮೊದಲನೇದು 0 ಇರುತ್ತೆ, ಎರಡನೇದಕ್ಕೆ ಬೆಲೆ ಇರುತ್ತೆ. 0 ಮತ್ತು ನಂಬರ್, ಅಥವಾ ಅದನ್ನು ನಾವು ಸಾಮಾನ್ಯವಾಗಿ 0 ವೈ ಅಂತ ಹೇಳ್ತೀವಿ. ಉತ್ತರ ಯಾವುದಿಲ್ಲಿ? ಆಪ್ಷನ್ ಡಿ 0 ವೈ. ಮೂರನೇ ಪ್ರಶ್ನೆ, ಎ 2 5 ಬಿಂದುವಿನಿಂದ ವೈ ಅಕ್ಷಕ್ಕಿರುವ ದೂರ. ವೈ ಅಕ್ಷಕ್ಕಿರುವ ದೂರ. ಇಲ್ಲಿ ವೈ ಅಕ್ಷಕ್ಕಿರುವ ದೂರ ಅಂತಂದರೆ ನಾವು ಎಕ್ಸ್ನ ಬೆಲೆಯನ್ನು ಹೇಳಬೇಕಾಗತ್ತೆ. ವೈ ಅಕ್ಷಕ್ಕಿರುವ ದೂರ ಅಂತಂದರೆ ಎಕ್ಸ್ನ ಬೆಲೆಯನ್ನು ನಾವು ಹೇಳಬೇಕಾಗತ್ತೆ. ನಾವು ಇಲ್ಲಿ ಇದನ್ನು ಹೇಗೆ ಕ್ಲಿಯರ್ ಮಾಡ್ಬೋದು ಅಂತಂದರೆ, ಇದು ಎಕ್ಸ್, ಇದು ವೈ ಅಕ್ಷ, X X dash, Y Y dash. ಇಲ್ಲಿ ಯಾವುದೇ ಒಂದು ಬಿಂದು ಇತ್ತು ಅಂತಂದರೆ ವೈ ಅಕ್ಷದಿಂದ ದೂರ ಅಂತಂದರೆ ನಾವು ಅದರ ನೇರ ಇದನ್ನು ಹೇಳಬೇಕಾಗತ್ತೆ. ವೈ ಅಕ್ಷದಿಂದ ದೂರ ಇದು ಅಂದರೆ ಎಕ್ಸ್ನ ಬೆಲೆ, ಎಕ್ಸ್ ಅಕ್ಷದಿಂದ ದೂರ ಅಂತಂದರೆ ವೈನ ಬೆಲೆಯನ್ನು ಹೇಳಬೇಕಾಗತ್ತೆ. ಇಲ್ಲಿ ವೈ ಅಕ್ಷಕ್ಕಿರುವಂತಹ ದೂರವನ್ನು ಕೇಳಿದಾಗ ನಾವು ಯಾವ ಬೆಲೆಯನ್ನು ಹೇಳಬೇಕು? ಎಕ್ಸ್ನ ಬೆಲೆ. ಎಕ್ಸ್ನ ಬೆಲೆ ಅಂದರೆ ಮೊದಲನೇದು ಬರೋದು ಇದು ಎಕ್ಸ್, ಇದು ವೈ, 2 ಇದು ವೈ ಅಕ್ಷದಿಂದ ಇರುವಂತಹ ದೂರ, 5 ಇದು ಎಕ್ಸ್ ಅಕ್ಷದಿಂದ ಇರುವಂತಹ ದೂರ. ಹಾಗಾದರೆ ವೈ ಅಕ್ಷದಿಂದ ಇರುವ ದೂರ ಯಾವುದು? ಎಕ್ಸ್ನ ಬೆಲೆ. 2 ಮಾನಗಳು ನಾವು ಆಗಿರೋದ್ರಿಂದ ಆಪ್ಷನ್ ಎ ಇದು ಸರಿಯಾದ ಉತ್ತರ, ಎ 2 ಮಾನಗಳು. ನಂತರ ನಾಲ್ಕನೇ ಪ್ರಶ್ನೆ, 3 4 ನಿರ್ದೇಶಾಂಕ ಬಿಂದುವಿಗೆ ಎಕ್ಸ್ ಅಕ್ಷದಿಂದ ಇರುವ ದೂರ. ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದರೆ ವೈನ ಬೆಲೆಯನ್ನು ನಾವು ಹೇಳಬೇಕಾಗತ್ತೆ. ವೈ ಅಕ್ಷದಿಂದ ಅಂದರೆ ಎಕ್ಸ್ನ ಬೆಲೆ, ಎಕ್ಸ್ ಅಕ್ಷದಿಂದ ಅಂತಂದರೆ ವೈನ ಬೆಲೆ. ಅಂದರೆ ವೈ ಅಕ್ಷದಿಂದ ಹೇಳುವಾಗ ಮೊದಲನೆಯ ಅಳತೆಯನ್ನು ತಗೋಬೇಕು, ಮೊದಲನೆಯ ನಂಬರನ್ನು ತಗೋಬೇಕು. ಮತ್ತು ಎಕ್ಸ್ ಅಕ್ಷದಿಂದ ಹೇಳುವಾಗ ಎರಡನೆಯ ನಂಬರನ್ನು ನಾವು ತಗೋಬೇಕು.
ಎಕ್ಸ್ ಅಕ್ಷದಿಂದ ಇರುವ ದೂರ ಆಗಿರೋದ್ರಿಂದ ಇದು ಮೈನಸ್ ಬರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಈ ಮೈನಸ್ಸನ್ನು ಬಿಟ್ಟು ದೂರ ಆಗಿರೋದ್ರಿಂದ ಏನು ಹೇಳಬೇಕಾಗತ್ತೆ? 4 ಮಾನ ಅನ್ನೋದನ್ನು ತಗೋಬೇಕಾಗತ್ತೆ. ಉತ್ತರ ಯಾವುದಿಲ್ಲಿ? ಆಪ್ಷನ್ ಸಿ, 4 ಮಾನಗಳು. ದೂರ ಯಾವತ್ತೂ ಮೈನಸ್ ಬರಲ್ಲ, ಅದಕ್ಕೆ ಮೈನಸ್ ಇದ್ದರೂ ಕೂಡ ನಾವು ದೂರ ಆಗಿರೋದ್ರಿಂದ ಅದನ್ನು ಪ್ಲಸ್ 4 ಅಂತಲೇ ತಗೋಬೇಕಾಗತ್ತೆ. ಅದಕ್ಕೆ ಇಲ್ಲಿ ಉತ್ತರ ಯಾವುದು? 4 ಮಾನಗಳು. ಮಕ್ಕಳಿಗೆ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಎಕ್ಸ್ ಅಕ್ಷದಿಂದ ಇರುವ ದೂರ ಅಂತಂದರೆ ನಾವು ಎರಡನೇ ನಂಬರನ್ನು ತಗೋಬೇಕಾಗತ್ತೆ. ವೈ ಅಕ್ಷದಿಂದ ಇರುವ ದೂರ ಅಂದರೆ ಮೊದಲನೇ ನಂಬರ್ ತಗೋಬೇಕಾಗತ್ತೆ. ಆದರೆ ನಾವು ಮೈನಸ್ ತಗೊಳ್ಳೋಂಗಿಲ್ಲ, ಪ್ಲಸ್ಸನ್ನೇ ತಗೋಬೇಕು, ಯಾಕಂತಂದರೆ ಇದು ದೂರ ಇರೋದ್ರಿಂದ. ನಂತರ ಐದನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕ. ನೀವು ಇದನ್ನು ಪ್ರೈಮರಿಯಿಂದ ಕಲ್ತಿರ್ತೀರ. ಮೂಲ ಬಿಂದುವಿನ ನಿರ್ದೇಶಾಂಕ ಯಾವುದು? 0 0. ಅದಕ್ಕೆ ಉತ್ತರ ಯಾವುದಿಲ್ಲಿ? ಸಿ, 0 0 ಮೂಲ ಬಿಂದುವಿನ ನಿರ್ದೇಶಾಂಕ. ನಂತರ ಆರನೇ ಪ್ರಶ್ನೆ, ಮೂಲ ಬಿಂದು 0 0ಯಿಂದ ಮೂಲ ಬಿಂದುವಿನಿಂದ ಪಿ ಆಫ್ ಎ ಬಿ ಬಿಂದುವಿಗೆ ಇರುವ ದೂರ. ಅದಕ್ಕೆ ಸೂತ್ರ ಇದೆ, ನಿಮಗೆ ಗೊತ್ತಿದೆ, root a square plus b square. A B ಕೇಳಿದರೆ, ಮೂಲ ಬಿಂದುವಿನಿಂದ ಎ ಬಿಯ ದೂರ ಕೇಳಿದರೆ root a square plus b square. Option D ಇದು ಸರಿಯಾದ ಉತ್ತರ. ನೀವು ಸೂತ್ರವನ್ನು ಕಲ್ತಿರ್ತೀರ. ಮೂಲ ಬಿಂದುವಿನಿಂದ ಎಕ್ಸ್ ವೈನ ದೂರ ಕೇಳಿದರೆ ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್, ಇದಕ್ಕೆ ರೂಟ್ ಹಾಕಿ ಬರಿಬೇಕು, root x square plus y square. ಮೂಲ ಬಿಂದುವಿನಿಂದ ಪಿ ಕ್ಯೂನ ದೂರ ಕೇಳಿದರೆ root p square plus q square ಅಂತ ಹಾಕಬೇಕಾಗತ್ತೆ. ಅದಕ್ಕೆ ನಾವಿಲ್ಲಿ ಉತ್ತರ ಯಾವುದು? Option D, root a square plus b square. ಮೂಲ ಬಿಂದುವಿನಿಂದ ಪಿ ಆಫ್ ಎ ಬಿಯ ದೂರ, ಮೂಲ ಬಿಂದುವಿನ 0 0ಯಿಂದ ಪಿ ಆಫ್ ಎ ಬಿ ಬಿಂದುವಿನ ದೂರ ಯಾವುದು? Root a square plus b square. ನಂತರ ಮುಂದಿನ ಪ್ರಶ್ನೆ 7, ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈ ಬಿಂದುವಿಗಿರುವ ದೂರ. ಅದೇ ರೀತಿ ಪ್ರಶ್ನೆ, ಇಲ್ಲಿ ಎ ಬಿಯ ಬದಲಾಗಿ ಏನಿದೆ? ಎಕ್ಸ್ ವೈ ಇದೆ. ಎ ಬಿಯ ಬದಲಾಗಿ ಏನಿದೆ? ಎಕ್ಸ್ ವೈ ಇದೆ. ಅದಕ್ಕೆ ನಾವು ಎ ಜಾಗದಲ್ಲಿ ಎಕ್ಸ್ ಮತ್ತು ಬಿ ಜಾಗದಲ್ಲಿ ವೈ ಹಾಕಿದರೆ ಆಯಿತು. Root x square plus y square ಇಲ್ಲಿದೆ. ಆಪ್ಷನ್ ಸಿ ಇದು ಉತ್ತರ ಆಗುತ್ತೆ. Option C root x square plus y square. ನಂತರ ಎಂಟನೇ ಪ್ರಶ್ನೆ, ಎ 5ಕ್ಕೆ ಬಿ 1 0 ಈ ಬಿಂದುಗಳ ನಡುವಿನ ದೂರವು 5 ಮಾನಗಳಾದರೆ ಕೆನ ಬೆಲೆ. ಇಲ್ಲಿ ನಾವು ದೂರ ಸೂತ್ರವನ್ನು ಉಪಯೋಗಿಸಿ ದೂರ 5 ಮಾನ ತಗೊಂಡು ನಾವು ಕೆನ ಬೆಲೆಯನ್ನು ಕಂಡುಹಿಡಬೇಕಾಗತ್ತೆ. ಇಲ್ಲಿ ನಾವು 5 ಕೆಯನ್ನು x1 y1 ಅಂತ ತಗೊಳ್ಳೋಣ ಮತ್ತು 1 0ಯನ್ನು x2 y2 ಅಂತ ತಗೊಳ್ಳೋಣ. ದೂರ ಸೂತ್ರ ಏನಿದೆ?
X two minus x one whole square plus y two minus y one whole square ಆಗುತ್ತೆ. ಇಲ್ಲಿ ಎಕ್ಸ್ ಟೂನ ಬೆಲೆ ಒಂದು, ಒಂದು ಮೈನಸ್ ಐದಾಗತ್ತೆ. ಒಂದು ಮೈನಸ್ ಐದು whole square plus y two minus y one. Y two ಅಂತಂದರೆ ಸೊನ್ನೆ ಇದೆ, ಇದು y two. Y two minus y one ಅಂದರೆ ಸೊನ್ನೆ ಮೈನಸ್ ಕೆ ಹೋಲ್ ಸ್ಕ್ವೇರ್ ಆಗುತ್ತೆ. ದೂರ ಎಷ್ಟು ಅಂತ ಕೊಟ್ಟಿದ್ದಾರೆ, ಇದು ಎಷ್ಟಕ್ಕೆ ಸಮನಾಗಿರಬೇಕು? ಐದು. ಈಗ ನಾವಿಲ್ಲಿ ಈ ರೂಟನ್ನು ತೆಗೆಯೋಣ. ಇಲ್ಲಿ ರೂಟ್ ತೆಗೆದ್ರೆ ಏನಾಗುತ್ತೆ? ಅಲ್ಲಿ ಸ್ಕ್ವೇರ್ ಬರುತ್ತೆ. ಏನಾಗುತ್ತೆ ಅವಾಗ? ಇಲ್ಲಿ ರೂಟ್ ತೆಗೆದ್ರೆ ಏನಾಯಿತು? ಸ್ಕ್ವೇರ್ ಆಯಿತು. ಒಂದು ಮೈನಸ್ ಐದು ಅಂತಂದರೆ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಅಂದರೆ 16 ಬರುತ್ತೆ. Plus minus k whole square ಅಂದರೆ ಕೆ ಸ್ಕ್ವೇರ್ ಆಗುತ್ತೆ. Is equals to 25 ಆಯಿತು. ಇಲ್ಲಿ ಒಂದು ಮೈನಸ್ ಐದು ಮೈನಸ್ ನಾಲ್ಕು, ಮೈನಸ್ ನಾಲ್ಕರ ವರ್ಗ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಅಂದರೆ ಏನಾಯಿತು? 16 ಆಯಿತು. ಸೊನ್ನೆ ಮೈನಸ್ ಕೆ ಅಂತಂದರೆ ಮೈನಸ್ ಕೆ ಆಯಿತು, ಅದರ ವರ್ಗ ಅಂದರೆ ಕೆ ಸ್ಕ್ವೇರ್ ಆಯಿತು. K square is equals to ಏನಾಯಿತು? 25 ಮೈನಸ್ ಈ 16ನ್ನು ಟ್ರಾನ್ಸ್ಫರ್ ಮಾಡೋಣ, 16 ಬರುತ್ತೆ. Is equals to ಎಷ್ಟು? ಒಂಬತ್ತು ಬರುತ್ತೆ. 25 ಮೈನಸ್ 16 ಒಂಬತ್ತಾದರೆ k is equals to root nine ಅಂದರೆ ಏನು ಬರುತ್ತೆ? ಪ್ಲಸ್ ಆರ್ ಮೈನಸ್ ತ್ರೀ ಬರುತ್ತೆ ಉತ್ತರ. ಉತ್ತರ ಯಾವುದು? ಪ್ಲಸ್ ಆರ್ ಮೈನಸ್ ತ್ರೀ ಬರುತ್ತೆ. ನೀವು ದೂರ ಬಿಂದು ಸೂತ್ರವನ್ನು ಉಪಯೋಗಿಸಿ ಈಕ್ವಲ್ಸ್ ಐದು ಅಂತ ಹಾಕ್ಕೊಂಡು ರೂಟನ್ನು ತೆಗೆದು ಆ ಕಡೆ ಸ್ಕ್ವೇರ್ ಹಾಕ್ಕೊಂಡ್ರೆ ಇಲ್ಲಿ ನಮಗೆ ಸುಲಭವಾಗಿ ಉತ್ತರ ಸಿಗತ್ತೆ. ಆಪ್ಷನ್ ಎ ಇದು ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಎರಡು ಮೂರು ಮತ್ತು ನಾಲ್ಕು ಏಳು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳು. ಇಲ್ಲಿ ನಾವು ಎರಡು ಮತ್ತು ಮೂರನ್ನು ಎಕ್ಸ್ ಒನ್ ವೈ ಒನ್ ಅಂತ ಇಟ್ಕೊಳ್ಳೋಣ, ನಾಲ್ಕು ಮತ್ತು ಏಳನ್ನು ಎಕ್ಸ್ ಟು ವೈ ಟು ಅಂತ ಇಟ್ಕೊಳ್ಳೋಣ. ಮಧ್ಯಬಿಂದುವಿನ ಸೂತ್ರ ನಿಮಗೆ ಗೊತ್ತಿದೆ, P of x y is equals to x one plus x two by two comma y one plus y two by two ಆಗುತ್ತೆ. ಅಂದರೆ ಏನಿಲ್ಲ, ಮೊದಲನೇದು ಮತ್ತು ಮೊದಲನೇದು ಕೂಡಿಸಿ ಎರಡರಿಂದ ಭಾಗಿಸ್ಬೇಕು, ಎರಡನೇದು ಮತ್ತು ಎರಡನೇದು ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. X one plus x two ಅಂತಂದರೆ ಇಲ್ಲಿ ಎರಡರಲ್ಲಿಯೂ ಮೊದಲನೇ ಬೆಲೆ, ಮೊದಲನೇ ನಂಬರ್ x one plus x two ಅಂತಂದರೆ ಎರಡು ಪ್ಲಸ್ ನಾಲ್ಕು. ನೀವು ನೇರವಾಗಿ ಕೂಡ ಮಾಡಿ ಉತ್ತರವನ್ನು ಕಂಡುಹಿಡಬಹುದು. ಎರಡು ಪ್ಲಸ್ ನಾಲ್ಕು ಬೈ ಟು. ಇಲ್ಲಿ y one plus y two ಅಂತಂದರೆ 3 ಪ್ಲಸ್ 7 ಬೈ ಟು, 3 ಪ್ಲಸ್ 7 ಬೈ ಟು. 2 ಪ್ಲಸ್ 4 ಅಂದರೆ 6 ಬೈ ಟು ಆಗುತ್ತೆ. ಇದು 10 ಬೈ ಟು ಆಗುತ್ತೆ. ಎರಡು ಒಂದಲೇ ಎರಡು ಮೂರಲೆ ಮೂರು, ಇಲ್ಲಿ ಎರಡು ಒಂದಲೇ ಎರಡು ಐದಲೇ ಐದು ಬರುತ್ತೆ. ಮೂರು ಐದು. ಇಲ್ಲಿ ಆಪ್ಷನ್ ಸಿನಲ್ಲಿ ಉತ್ತರ ಇದೆ, ಮೂರು ಐದು. ಆದ್ದರಿಂದ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ ಇದು ಸರಿಯಾದ ಉತ್ತರ. ನೀವು ನೇರವಾಗಿ ಕೂಡ ಇಲ್ಲಿ x one plus x two ಅಂತಂದರೆ 2 ಪ್ಲಸ್ 4 by two, x one plus x two by two, 2 plus 4 by two, 6 by two ಮೂರು ಬರುತ್ತೆ. 3 ಪ್ಲಸ್ 7, y one plus y two by two, 3 plus 7 ಅಂದರೆ 10, 10 ಬೈ ಟು ಅಂತಂದರೆ ಐದಾಗುತ್ತೆ. ಮೂರು ಐದು ಸರಿಯಾದ ಉತ್ತರ. ನೀವು ನೇರವಾಗಿ ಕ್ಯಾಲ್ಕುಲೇಟ್ ಮಾಡಿ ಕೂಡ, ಲೆಕ್ಕಾಚಾರ ಹಾಕಿ ಕೂಡ ಉತ್ತರವನ್ನು ಕಂಡುಹಿಡಿಬೋದು. ನಂತರ 10ನೇ ಪ್ರಶ್ನೆ, ಮೈನಸ್ 4 2 ಮತ್ತು ಮೈನಸ್ 2 6 ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕ. ಇಲ್ಲೂ ಕೂಡ ಹಾಗೆ ಬರುತ್ತೆ. X one plus x two by two, y one plus y two by two, x one plus x two, x one plus x two by two ಅಂದರೆ ಮೈನಸ್ 4 ಪ್ಲಸ್ ಮೈನಸ್ ಟು ಅಂದರೆ ಮೈನಸ್ 4 ಮೈನಸ್ 2 by two, y one plus y two ಅಂದರೆ 2 ಪ್ಲಸ್ 6 ಬೈ ಟು. ಇಲ್ಲಿ ಇವೆರಡನ್ನು ಕೂಡಿಸಿ ಮೈನಸ್ ಸೈನ್ ಹಾಕೋಣ, ಸೇಮ್ ಸೈನ್ ಇದೆ, ಒಂದೇ ಚಿಹ್ನೆ ಇದೆ, ಮೈನಸ್ 6 ಬೈ ಟು. ಹಾಗೆ ಇಲ್ಲಿ 2 ಪ್ಲಸ್ 6 ಎಂಟಾಗತ್ತೆ, 8 ಬೈ ಟು ಆಯಿತು. ಎರಡು ಒಂದಲೇ ಎರಡು ಮೂರಲೆ ಮೈನಸ್ 3 ಬಂತು, ಎರಡು ಒಂದಲೇ ಎರಡು ನಾಲ್ಕಲೆ ನಾಲ್ಕು ಬಂತು, ಮೈನಸ್ 3 4. ಉತ್ತರ ಯಾವುದಾಗತ್ತೆ ಇಲ್ಲಿ? Option B. Option B ಸರಿಯಾದ ಉತ್ತರ. ಮಧ್ಯಬಿಂದು ಅಂದ ತಕ್ಷಣ ಮೊದಲನೇದು ಮೊದಲನೇದು ಕೂಡಿಸಿ ಬಂದು ಸಮ್ಮನ್ನು ಮೊತ್ತವನ್ನು ಎರಡರಿಂದ ಭಾಗಿಸ್ರಿ. ಆಮೇಲೆ ಎರಡನೇದು ಎರಡನೇದು ಕೂಡಿಸ್ರಿ, y one plus y two ಅಂದರೆ ಎರಡನೇದು ಎರಡನೇದು ಕೂಡಿಸಿ ಎರಡರಿಂದ ಭಾಗಿಸ್ರಿ. ಮತ್ತು ಒಂದೇ ಚಿಹ್ನೆ ಬಂದಾಗ ಕೂಡಿಸಿ ಅದೇ ಚಿಹ್ನೆ ಹಾಕಬೇಕು, ಬೇರೆ ಬೇರೆ ಚಿಹ್ನೆ ಬಂದರೆ ಕಳೆದುಬಿಟ್ಟು ಎರಡರಿಂದ ಭಾಗಿಸ್ಬೇಕು. ಒಂದೇ ಚಿಹ್ನೆ ಬಂದರೆ ಕೂಡಿಸ್ರಿ, ಎರಡರಿಂದ ಭಾಗಿಸ್ರಿ, ಬೇರೆ ಬೇರೆ ಚಿಹ್ನೆ ಬಂದರೆ ಕಳೆದುಬಿಟ್ಟು ಎರಡರಿಂದ ಭಾಗಿಸಿ. ನಂತರ 11ನೇ ಪ್ರಶ್ನೆ, ಎ ಮೈನಸ್ 5 3 ಮತ್ತು ಬಿ 8 9 ಬಿಂದುಗಳನ್ನು ಸೇರಿಸುವ ಮಧ್ಯಬಿಂದು ಪಿ ಎಕ್ಸ್ ಬೈ ಟು ಮತ್ತು 4 ಆದಾಗ ಎಕ್ಸ್ನ ಬೆಲೆ. ಇಲ್ಲಿ ಮಧ್ಯಬಿಂದುವನ್ನು ಅವರೇ ಕೊಟ್ಟಿದ್ದಾರೆ, ಎಕ್ಸ್ ಬೈ ಟು ಮತ್ತು 4. ಅಂದರೆ ಏನಾಗುತ್ತೆ ಇಲ್ಲಿ ಮೊದಲನೇದು ಅಂತಂದರೆ x one plus x two by two is equals to ಏನು? ಎಕ್ಸ್ ಬೈ ಟು ಇದೆ. X one plus x two ಅಂತಂದರೆ ಮೈನಸ್ 5 ಪ್ಲಸ್ 8, ಮೈನಸ್ 5 ಪ್ಲಸ್ 8 ಬೈ 2 ಈಕ್ವಲ್ಸ್ ಏನು? ಇಲ್ಲಿ ನೀವು ಈ ಎರಡನ್ನು ಇಲ್ಲೇ ಕ್ಯಾನ್ಸಲ್ ಮಾಡ್ಬೋದು, ಮುಂದಕ್ಕೆ ಬರೆಯೋ ಅವಶ್ಯಕತೆ ಬರಲ್ಲ. Is equals to X ಆಯಿತು. 8 ಮೈನಸ್ 5 ಆಗುತ್ತೆ. ಮೈನಸ್ 5 ಪ್ಲಸ್ 8 ಅಂದರೆ 8 ಮೈನಸ್ 5 ಎಷ್ಟು ಬರುತ್ತೆ? 3 ಬರುತ್ತೆ. ಎಕ್ಸ್ is equals to ಎಷ್ಟು? 3. ಹೀಗೆ ನೀವು ಆದಷ್ಟು ಸುಲಭ ಮಾಡಿಕೊಂಡು ಬೇಗ ಉತ್ತರ ಕಂಡುಹಿಡಿಯಬಹುದು. 12ನೇ ಪ್ರಶ್ನೆ, A x1 y1 B x2 y2ವಿನ ನಡುವಿನ ದೂರ. ಅಂದರೆ ಇದು ದೂರ ಸೂತ್ರ. X2 minus x1 whole square plus y2 minus y1 whole square ಹಾಕಿ ರೂಟ್ ಹಾಕಿಬಿಟ್ರೆ ಆಯಿತು. ಅಂದರೆ ನೀವು ಎ ಬಿ ಅಂತ ಬರೆಯೋಣ. ಇಲ್ಲಿ ಎನಿಂದ ಬಿಗೆ ಇರುವ ದೂರ ಏನು? A B. A B equals ಏನಾಗುತ್ತೆ? Whole root x2 minus x1 whole square plus y2 minus y1 whole square. ಇಲ್ಲಿವರೆಗೆ ರೂಟ್ ಬರಬೇಕು. ಇದು ಉತ್ತರ ಆಗುತ್ತೆ. ಇಲ್ಲಿ ಎಲ್ಲಿದೆ ಉತ್ತರ ನೋಡ್ರಿ. ಇಲ್ಲ ಆಪ್ಷನ್ ಎನಲ್ಲಿ ಆ ಉತ್ತರ ಇದೆ. ನಾವು ಉತ್ತರವನ್ನು ಬರ್ಕೊಂಡ್ರೆ ಅಲ್ಲಿ ಟ್ಯಾಲಿ ಮಾಡಿಬಿಟ್ರೆ ಆಯಿತು. ಇಲ್ಲಾಂದರೆ ನಿಮಗೆ ಕನ್ಫ್ಯೂಸ್ ಆಗೋ ಚಾನ್ಸ್ ಇರುತ್ತೆ. ದೂರ ಸೂತ್ರ ನಿಮ್ಗೆ ಗೊತ್ತಿರುತ್ತೆ, ಮೊದಲು ಒಂದು ಕಡೆ ಬರ್ಕೊಳ್ಳಿ, ಅದಕ್ಕೆ ಟ್ಯಾಲಿ ಆಗುವಂಥದ್ದು ನೀವು ಬರಿಬೋದು. ಇದನ್ನು ಉಲ್ಟಾ ಕೂಡ ಬರಿಬೋದು. Whole root x1 minus x2 whole square. ಇಲ್ಲಿ x1 ಮೊದಲು ಬರೆದ್ರೆ ಇಲ್ಲಿ ನೀವು y1 ಮೊದಲು ಬರಿಬೇಕು. y1 minus y2 whole square. ನಂತರ 13ನೇ ಪ್ರಶ್ನೆ, ಮೂಲ ಬಿಂದುವಿನಿಂದ -3 4 ಬಿಂದುವಿಗೆ ಇರುವ ದೂರ. ಇಲ್ಲಿ ನಾವು ಮೂಲ ಬಿಂದುವಿನಿಂದ ಎಕ್ಸ್ ವೈಗೆ ಇರುವ ದೂರ ಅಥವಾ ಪಿ ಕ್ಯೂಗೆ ಇರುವ ದೂರ ಅಥವಾ ಎ ಬಿಗೆ ಇರುವ ದೂರವನ್ನು ನಾವು ಬರೆದಿದ್ದೀವಿ. ಏನಾಗತ್ತದು? ಇದನ್ನು ಎಕ್ಸ್ ವೈ ಅಂತನಾರು ಇಟ್ಕೊಳ್ಳಿ, ಎ ಬಿ ಅಂತನಾರು ಇಟ್ಕೊಳ್ಳಿ. ಎಕ್ಸ್ ವೈ ಅಂತ ಇಟ್ಕೊಂಡ್ರೆ ಏನಾಗುತ್ತೆ? Root x square plus y square ಆಗುತ್ತೆ. ಈಕ್ವಲ್ಸ್ ಏನಾಯಿತು? -3 ಹೋಲ್ ಸ್ಕ್ವೇರ್ ಪ್ಲಸ್ 4 ಸ್ಕ್ವೇರ್ ಆಯಿತು. ಅಂದರೆ ಏನಾಯಿತು? ಹೋಲ್ ರೂಟ್ 3 ಸ್ಕ್ವೇರ್ ಅಂದರೆ 9 ಪ್ಲಸ್ 16 ರೂಟ್ 25 ಬರುತ್ತೆ. 16 ಪ್ಲಸ್ 9 ಎಷ್ಟು? 25. ರೂಟ್ 25 ಬರುತ್ತೆ. ರೂಟ್ 25 ಅಂತಂದರೆ 5. ಇಲ್ಲಿ ಉತ್ತರ ಯಾವುದಿದೆ? ಆಪ್ಷನ್ ಸಿ 5. ಈ ಉತ್ತರ ಆಗುತ್ತೆ. ಇಲ್ಲಿ ಉತ್ತರ ಯಾವುದಾಯಿತು? ಉತ್ತರ ಆಪ್ಷನ್ ಸಿ 5. ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ 14ನೇದು, ಈ ಕೆಳಗಿನವುಗಳಲ್ಲಿ ಎಕ್ಸ್ ಅಕ್ಷದ ಮೇಲಿನ ಒಂದು ಬಿಂದುವು. ನಿಮ್ಗೆ ಗೊತ್ತಿದೆ, ಎಕ್ಸ್ ಅಕ್ಷದ ಮೇಲೆ ಬಿಂದು ಇರುತ್ತೆ ಅಂತಂದರೆ ಮೊದಲನೇದು ಬೆಲೆ ಇರುತ್ತೆ, ಎರಡನೇದು 0 ಇರುತ್ತೆ.
ಅಂದರೆ ಎಕ್ಸ್ 0 ರೂಪದಲ್ಲಿರುತ್ತೆ. ಎಕ್ಸ್ 0. ಈಗ ಎಕ್ಸ್ ಬರೆದಿದ್ದೀವಿ ಅಂದರೆ ಇಲ್ಲಿ ನಂಬರ್ ಇರುತ್ತೆ ಅಂತ ಅರ್ಥ. ವೈ ಅಕ್ಷದ ಮೇಲೆ ಇರೋದು 0 ವೈ, ಮೊದಲು 0 ಇರುತ್ತೆ, ಆಮೇಲೆ ನಂಬರ್ ಇರುತ್ತೆ. ಈಗ ಇಲ್ಲಿ ನಂಬರ್ ಇರೋದು ಇಲ್ಲಿ ಒಂದರಲ್ಲಿ ಮಾತ್ರ ಇದೆ, ಎಲ್ಲ 0 ಇದೆ, ಇಲ್ಲೂ 0 ಇದೆ. ಇಲ್ಲಿ ಎರಡೂ ನಂಬರ್ ಇದ್ದಾಗ ಇದು ಯಾವುದೇ ಅಕ್ಷದ ಮೇಲೆ ಬರಲ್ಲ, ಯಾವುದಾದ್ರೂ ಒಂದು ಕ್ವಾಡ್ರಂಟಲ್ಲಿ ಚತುರ್ಥಕದಲ್ಲಿ ಬರುತ್ತೆ. ಅಂದರೆ ಉತ್ತರ ಯಾವುದಾಗತ್ತೆ ಇಲ್ಲಿ? ಉತ್ತರ ಆಪ್ಷನ್ ಎ -2 0, ಎಕ್ಸ್ ಅಕ್ಷದ ಮೇಲೆ. ಇದು ವೈ ಅಕ್ಷದ ಮೇಲೆ ಬರುತ್ತೆ. ನಮಗೆ ಕೇಳಿರೋದು ಎಕ್ಸ್ ಅಕ್ಷದ ಮೇಲೆ ಇರೋದ್ರಿಂದ -2 0 ಇದು ಉತ್ತರ ಆಗುತ್ತೆ.